Hi friends,
Hi friends, so ಬರ್ರಿ ನಾವಿವತ್ತು ಬಿರಿಯಾನಿ ಮಾಡತ್ತೀವಿ. ಎದ್ರ ಬಿರಿಯಾನಿ ಪಪ್ಪು ಅದ?
natikolibiryani ಮಾಡೋಣ ಸಾನಿಯಾ ಅವತ್ತು.
natikolibiryani ಮಾಡತ್ತಾರಂತ್ರಿ ಇವತ್ತು. ಬರ್ರಿ ಅದನ್ನ ಹೆಂಗೆಲ್ಲ ಮಾಡ್ಕೊಂಬೋದೈತಿ, ಎಷ್ಟು ಈಸಿ ಐತಿ, ಏನು ಟಫ್ ಐತಿ ಅಂತ ನೋಡ್ಕೊಂಡು ಬರೋಣ ಅಂತ.
ಭಾಳ ಈಸಿ ಐತಿ ಸಾನಿಯಾ, ಇದು ಭಾಳ ಈಸಿ ಐತಿ.
ಭಾಳ ಈಸಿ ಐತೇನು ಪಪ್ಪು?
ನಾವು ಹೆಂಗೆ ಸಾದಾ ಬಿರಿಯಾನಿ ಮಾಡ್ತೀವಲ್ಲ ಅದತ್ರನ natikolibiryani, ಆದ್ರೆ ಟೇಸ್ಟ್ ಭಾಳ ಚಲೋ ಆಕೈತಿ, ಟೇಸ್ಟ್ ಮಸ್ತ್ ಆಕೈತಿ.
ಹ್ಞೂ ಹೌದೇನು ಪಪ್ಪು? ಬರ್ರಿ, ನನಗಂತೂ ಈ ಬಿರಿಯಾನಿ ಯಾವ್ದು ಅಂತ ತಿಂದಿಲ್ಲ, ಈಗ ಟ್ರೈ ಮಾಡಿ ನೋಡೋಣ ಅಂತ.
ಸಾನಿಯಾ ನೋಡು, ಒಂದು ಇದು ತೊಗೊಂಡ್ಬಿಟ್ಟೆ ನಾನು.
ಆ ಪಪ್ಪು, ಹಾಂ, ಏನು ಪಪ್ಪು ಕುಕ್ಕರ?
ಹ್ಞೂ ಕುಕ್ಕರ್ ಕುಕ್ಕರ್ನ್ಯಾಗ ಒಂದು ಎರಡು ಸೀಟಿ ಹೊಡ್ಸ್ಬಿಡೋಣ ಅದನ್ನು.
ಹಾಂ ಪಪ್ಪು,
ಅಂದ್ರೆ ಮಟನ್ ಇದ್ದಂಗೆ ಬಾ ಇದು ನಾಟಿ ಕೋಳಿ.
ಹೌದೇನ?
ಹಾಂ, ಅದ್ರ ಸಂಬಂಧ ಒಂದು ಎರಡ್ಲಿಂತ್ರ ಮೂರು ಸೀಟಿ ಹೊಡ್ಸ್ಕೊಂಬಿಡೋಣ ಕುಕ್ಕರ್ ಒಳಗೆ. ಹಾಂ ಹಾಂ ತೊಳ್ಕೊಂಡೇನ್ವ ಎರಡು ಸಲ, ಎರಡ್ಲಿಂತ್ರ ಹಿಡಿದು ಮೂರು ಮೂರು ಸಲಾನು ತೊಳ್ಕೊಂಡೇನಿ.
ಹ್ಞೂ ಪಪ್ಪು, ಇದನ್ನು ತೊಳ್ಕೊಂಡು ಹಾಕ್ಬೇಕೇನು ಸಿಟ್? ಹ್ಞೂ
ಇದು ಇದಕ್ಕೆ ಈಗ ಅರ್ಶಿನ ಹಾಕೊಳ್ಳೋಣ.
ಇದ್ರೊಳಗೆ?
ಹಾಂ, ಇದ್ರೊಳಗೆ ಕುಸ್ಸಕ್ಕೆ ನಾವೇನು ಇಡ್ತೀವ ನೋಡು, ಅವಾಗ ಅರ್ಶಿನ ಹಾಕ್ಕೋಬೇಕು ನೋಡು.
ಹ್ಞೂ
ಅರ್ಶಿನ ಹಾಕೊಂಡೇನಿ. ತಕ್ಕಷ್ಟು ಉಪ್ಪು ಇದ್ರೊಳಗೆ ಸ್ವಲ್ಪ ನೋಡಿ ಹಾಕ್ ಹಾಕ್ಕೋಬೇಕು ನಾವು.
ಹ್ಞೂ
ಇದಿಷ್ಟ ನಂತರ ಮೂರು ಸೀಟಿ ಮಾಡಿಸ್ಕೊಂಬಿಡೋಣ ಸಾನಿಯಾ.
ನೀರು ಹಾಕಿ ನೀರು ಹಾಕಿ
ಹ್ಞೂ, ನೀರು ಹಾಕಿ ಸ್ವಲ್ಪ ಕುಕ್ಕರ್ಸ್ತೇನೆ ನೋಡಿ ಹಿಂಗೆ ಈ ಥರ. ಸಾನಿಯಾ ನೋಡಿ, ಈಗ ಮೂರು ಟಮಾಟಿ ಇವ ಬಿರಿಯಾನಿಗೆ.
ಹ್ಞೂ ಹಾಂ ಪಪ್ಪು,
ಇವನ್ನ ಸ್ವಚ್ಛಾಗಿ ಕ್ಲೀನಾಗಿ ತೊಳ್ಕೊಂಬಿಡ್ತೀನಿ.
ಹಾಂ
ಇವನ್ನ ಹೆಚ್ಚಿಗ ಮಿಕ್ಸಿ ಮಾಡ್ಕೊಂಬಿಡ್ತೇನೆ ನೋಡುವ.
ಹಾಂ ಪಪ್ಪು,
ಹ್ಞೂ ನೋಡುವ, ಈ ಥರ ಪೇಸ್ಟ್ ಮಾಡ್ಕೊಂಡೆ ನೋಡಿ ನಾನು ಮೂರು ಟಮಾಟಿ.
ಹ್ಞೂ
ಈಗ ಇಲ್ಲಿ ನೋಡಿ ಸಾನಿಯಾ, ಬಿರಿಯಾನಿ ಮಾಡಕ್ಕೆ ಫಸ್ಟ್ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಪಾತ್ರೆ ಒಳಗೆ ಎಣ್ಣೆ ಐತಿ ಆಲ್ರೆಡಿ.
ಹಾಂ ಸನಪ್ಪ.
ಇದು ನಾನು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಗೋಲ್ಡನ್ ಬ್ರೌನ್ ಕಲರ್.
ಹ್ಞೂ
ಒಂದು ಸ್ವಲ್ಪ ಉಳ್ಳಾಗಡ್ಡಿನೂ ಅದಾವ ಅದ್ರೊಳಗೆ. ಈಗ ಒಂದು ನಾಲ್ಕು ಟಮಾಟಿ ನೋಡು, ಮೀಡಿಯಮ್ ಸೈಜ್ ಟಮಾಟಿ ಈ ಥರ ಪೇಸ್ಟ್ ಮಾಡಿ ಹಾಕೊಳ್ಳೋಣ ಇದ್ರೊಳಗೆ.
ಹಾಂ
ಬಿರಿಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ ಚಲೋ ಆಗತ್ತೆ ನೋಡಿ ಬಿರಿಯಾನಿ.
ಹೌದು ಸನಪ್ಪ, ನೀ ಬಿರಿಯಾನಿ ಮಸ್ತ್ ಮಾಡ್ತಿ ಸನಪ್ಪ.
ಹ್ಞೂ ಅದಕ್ಕೆ ಇವತ್ತು ಮಾಡಕ್ಕೆ.
ನಾವು ಕೆಳಗಿನ ಮನ್ಯಾಗಿದ್ದಾಗ ಕೊಟ್ಟು ಕೊಟ್ಟು ಕಳಿಸ್ತಿದ್ರಿ ನೀವು ನಮಗೆ.
ಹ್ಞೂ
ಅವಾಗ ನಾ ತಿಂದು ಇನ್ನೊಂದು ಸ್ವಲ್ಪ ಕೊಟ್ಟು ಕಳ್ಸಿ ನೋಡಂತಿದ್ವಿ.
ಈಗ ನೋಡುವ, ಟಮಾಟಿ ಪೇಸ್ಟ್ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ವಿ ನಾವು.
ಹಾಂ ಸನಪ್ಪ.
ಈಗ ಇದ್ರೊಳಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ ಇದನ್ನ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕೋಬೇಕು ನೋಡಿ. ಬಿರಿಯಾನಿಗೆ ಇದು ಇದ್ರನ್ನ ಜಾಸ್ತಿ ಟೇಸ್ಟ್ ಇದೆ.
ಹೌದು, ಇದು ಎಷ್ಟು
ಜಾಸ್ತಿ ಅಂದ್ರೂ ಅಷ್ಟು ಜಾಸ್ತಿ ಹಾಕೋಬಾರ್ದು, ಒಂದು ಸ್ವಲ್ಪ ಇರ್ಬೇಕು ಮೀಡಿಯಮ್. ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಒಂದು ಎರಡು ಸ್ಪೂನ್ ಅಷ್ಟು ಖಾರ. ಖಾರ ಎಷ್ಟು ತಿಂತಾರೆ ನೋಡು, ಅದ್ರ ಪ್ರಕಾರ ಹಾಕೋಬಹುದು. ಆಮೇಲೆ ಗರಂ ಮಸಾಲ ಒಂದೂವರೆ ಸ್ಪೂನ್ ಆಗುವಷ್ಟು, ಧನಿಯಾ ಪುಡಿ ಒಂದು ಸ್ಪೂನ್ ಆಗುವಷ್ಟು,
ಇದ್ರೊಳಗೆ ವಾ, ಇದು ರೆಡ್ ಆಗಾಕತ್ತ ಹಗುರ್ಕ
ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ಳೋಣ. ಹಾಕೊಂಡು ಇದನ್ನೆಲ್ಲ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸಿನ ಫ್ಲೇಮ್ ಮಾತ್ರ ಮೀಡಿಯಮ್ ಇರಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊತ ಹಸಿ ವಾಸನೆ ಹೋಗೋ ಥರ ಬೇಯಿಸ್ಕೊಳ್ಳೋಣ.
ವಾಸನೆ ಬರಾತೈತಿ.
ಮತ್ತು ಮಸಾಲೆ ಹಾಕ್ಯಾವಲ್ಲ.
ಹ್ಞೂ
ಈಗ ಇಲ್ಲಿ ನೋಡಿ ಸಾನಿಯಾ, ಪಾಲಕ್ ಒಂದು ನಾಲ್ಕು ಎಲೆ ಪಾಲಕ್ ಈ ಥರ ಕಟ್ ಮಾಡಿ ತೊಗೊಂಡೇನಿ. ಒಂದು ಸ್ವಲ್ಪ ಮೆಂತೆ, ಒಂದು ಹಿಡಿ ಆಗೋಷ್ಟು, ಒಂದು ಸ್ವಲ್ಪ ಕೊತ್ತಂಬರಿ ನೋಡಿ.
ಹಾಂ ಸನಪ್ಪ. ಇವ್ ಎದಕ್ಕೆ ಸನಪ್ಪ ಇದ್ರೊಳಗೆ?
ಈ ಬಿರಿಯಾನಿ ಒಳಗೆ ಇದನ್ನು ಹಾಕ್ಬೇಕಂದ್ರೆ ಟೇಸ್ಟ್ ಆಗುತ್ತೆ. ಇದ್ರ ನಾಟಿ ಕೋಳಿ ಬಿರಿಯಾನಿ ಅಲ್ಲ, ಇದನ್ನ ಫಸ್ಟ್ ಹಾಕ್ಬೇಕು ನೋಡು, ಅಂದ್ರೆ ಟೇಸ್ಟ್ ಆಗುತ್ತೆ ಇದು.
ಹ್ಞೂ ಹೌದಾ?
ಹಾಂ, ಇದನ್ನೆಲ್ಲ ಸ್ವಚ್ಛಾಗಿ ತೊಳ್ಕೊಂಡು ಹಾಕೊಳ್ಳೋಣ.
ಹ್ಞೂ
ಈಗ ನೋಡಿ, ಸೊಪ್ಪು ಈ ಥರ ತೊಳ್ಕೊಂಡು ಹಾಕೊಳ್ಳೋಣ ಇದ್ರೊಳಗೆ.
ಹಾಕೊಂಡು ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನ ಹಂಗ ಚಪಾತಿ ಒಳಗೆ ರೊಟ್ಟಿ ಒಳಗೆ ತಿನ್ಬೋದು. ಹಿಂಗ ತಿನ್ಸನಪ್ಪ ಇದು.
ಹಾಂ, ಇದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಸಾನಿಯಾ, ಈಗಿಲ್ಲೇ ಗೋಲ್ಡನ್ ಬ್ರೌನ್ ಕಲರ್ ಫ್ರೈ ಮಾಡ್ಕೊಂಡ್ರೆ ಉಳ್ಳಾಗಡ್ಡಿ ಈ ಥರ ಕೈಯಿಂದ ಒಂದು ಸ್ವಲ್ಪ ಮ್ಯಾಶ್ ಮಾಡಿ ಹಾಕೊಳ್ಳಿ. ಇದು ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ ನೋಡಿ.
ನಾ ಹಂಗ ತಿಂತೇನೆ ಇದನ್ನ, ಬೈತೆ ಅಂತ ಬಿಡ್ತೀನಿ.
ಇದು ಈ ಥರ ಒಂದು ಎರಡರಿಂದ ಮೂರು ಮುಟ್ಟಿಗೆ ಆಗುವಷ್ಟು ಹಾಕೊಳ್ಳೋಣ.
ಹ್ಞೂ
ಒಟ್ಟು ಒಂದು ಅರ್ಧ ಕೆ ಜಿ ಅಷ್ಟು ಉಳ್ಳಾಗಡ್ಡಿ ನೋಡಿ.
ಹೌದಾ?
ಹ್ಞೂ, ಈ ಥರ ಹಾಕಿ ನೋಡಿ, ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಗ್ಯಾಸಿನ ಫ್ಲೇಮ್ ಮಾತ್ರ ಮೀಡಿಯಮ್ ಇರಬೇಕು.
ಹ್ಞೂ ಈಗ ಇದನ್ನ ಎಷ್ಟು ನಿಮಿಷ ಬಿಡ್ಬೇಕು?
ಇದನ್ನು ಒಂದು ನಿಮಿಷ ಸಾಕು. ಈಗ ಒಂದು ಸ್ವಲ್ಪ ಪುದೀನ ಹಾಕೊಳ್ಳೋಣ.
ಹ್ಞೂ
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪೇನು ಸನಪ್ಪ ಈಗ? ಹ್ಞೂ
ಇದನ್ನು ಎಲ್ಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡು. ಈ
ಸಣ್ಣ ಇದೇನ್ವಾ?
ಇದು ಮೊಸರು ನೋಡಿ ಮಮ್ಮಿ, ಒಂದು ಸ್ವಲ್ಪ, ಹಾಂ ಒಂದು ಕಪ್ ಅಷ್ಟ
ಹ್ಞೂ, ಒಂದು ಕಪ್ ಅಷ್ಟೇನಾ? ಹ್ಞೂ
ಮೊಸರು ಹಾಕಿ ಇದನ್ನು ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡು.
ಹ್ಞೂ ಹಾಂ
ಈಗ ನೋಡಿ ಸಾನಿಯಾ, ಇದನ್ನು ಒಟ್ಟ ಒಂದು ಆರರಿಂದ ಏಳು ಸಿಟಿ ಮಾಡಿಸ್ಕೊಂಡ್ವಿ.
ಹ್ಞೂ
ಇದು ಪೂರ್ತಿ ಕುದ್ಬಿಟ್ಟೈತೆ ನೋಡಿ ಚಿಕನ್. ಈಗ ಈ ಚಿಕನ್ ಎಲ್ಲ ಈ ಮಸಾಲೆಯಲ್ಲಿ ಹಾಕೊಂಡ್ಬಿಡೋಣ ಈ ಥರ. ಕುಕ್ಕರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೊಳ್ಳೋಣ ಸಾನಿಯಾ.
ಹಾಂ ಸನಪ್ಪ, ನೀರು ಹಾಕೊಂಡಿ ಸನಪ್ಪ?
ಹಾಂ, ಕುಕ್ಕರ್ ಒಳಗೆ ನೀರು ಹಾಕಿ ಅದನ್ನು ಹಾಕೊಂಡು ಸಾನಿಯಾ. ಈಗ ಇದು ನೋಡು ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಹಾಂ,
ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ, ಏನಿಲ್ಲ ಅಂತಂದ್ರು ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ ಈ ಮಸಾಲೆ ಜೊತೆ ಚಿಕನ್ ಪೂರ್ತಿ ಕುದಿಬೇಕು ನೋಡಿ.
ಎಷ್ಟು ಕೆ ಜಿ ಸನಪ್ಪ ಇದು?
ಇದು ಒಂದು ಕೆ ಜಿ ಚಿಕನ್ ಇದೆ.
ಹೌದೇನು ಸನಪ್ಪ?
ಒಂದು ಕೆ ಜಿ ಚಿಕನ್, ಒಂದು ಕೆ ಜಿ ರೈಸ್.
ಹ್ಞೂ ಹ್ಞೂ
ಈಗ ರೈಸ್ ರೆಡಿ ಮಾಡ್ಕೊಳಕ್ ನೋಡ್ತಾನೆ. ಒಂದು ಪಾತ್ರೆ ಒಳಗೆ ಒಂದು ನಾಲ್ಕು ಲೋಟದಷ್ಟು ನೀರು ಹಾಕೊಂಡಿನಿ. ಈಗ ಇದ್ರೊಳಗೆ ಎರಡು ಪಲಾವ್ ಎಲೆ, ಆಮೇಲೆ ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಕಾಳು ಮೆಣಸು, ಅಡವಿ ಏಲಕ್ಕಿ, ಹಾಗೇನೆ ಜಾವಿತ್ರಿ, ಅನಾನಸು ನೋಡಿ ಇದನ್ನ ಹಾಕೊಂಡ್ಬಿಡೋದು.
ಹಾಂ ಸನಪ್ಪ. ಹಾಂ ಸನಪ್ಪ.
ಈಗ ಮೂರು ಮೆಣಸಿನ್ಕಾಯಿ ಹಾಕೊಳ್ಳೋಣ.
ಹಾಂ ಸನಪ್ಪ, ಇದ್ರೊಳಗೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ದೊಳಗೆ ಸ್ವಿಮ್ ಮಾಡತ್ತಾವ.
ಹಾಂ, ಅದ್ರೊಳಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ನೋಡ.
ಹಾಂ
ಈಗ ಐತಿಲ್ರಿ ನೀರು ಪೂರ್ತಿ ಕುದಿ ಬರೋ ಮಟ್ಟ ಕುದಿಸ್ಕೊಳ್ಳೋಣ. ಈಗ ನೋಡಿ ಸಾನಿಯಾ, ನೀರು ಕುದಿ ಬರತೈತಿ. ಈಗ ಇದ್ರೊಳಗೆ ಒಂದು ನಿಂಬೆ ನೋಡಿ ಈ ಥರ ಕಟ್ ಮಾಡಿ ಹಾಕೊಂಡ್ಬಿಡೋಣ. ಇದ್ರೊಳಗೆ ಹಾಕೊಂಡೀಗ ಅಕ್ಕಿ ತೊಳ್ಕೊಂಡು ಹಾಕೊಳ್ಳೋಣ. ಈಗ ನೋಡಿ ಸಾನಿಯಾ, ಒಂದು ಕೆ ಜಿ ಅಕ್ಕಿ ತೊಗೊಂಡೇನಿ ನಾನು.
ಹಾಂ ಸನಪ್ಪ.
ಈಗ ಇದ್ರೊಳಗೆ ಸ್ವಚ್ಛಾಗಿ ನೀರು ಹಾಕೊಂಡೆ ಸ್ವಚ್ಛಾಗಿ ತೊಳ್ಕೊಂಬಿಡೋಣ.
ಹ್ಞೂ ಹಾಂ ಸನಪ್ಪ.
ಈಗ ನೋಡಿ ಮಮ್ಮಿ, ಅಕ್ಕಿ ಹಾಕೊಂಬಿಡೋಣ ತೊಳ್ಕೊಂಡಿದ್ದು.
ಹಾಂ ಹಾಕೋರು. ಮೀಸಲು ಎಲ್ಲ ಚೆಲ್ಲಾಗತ್ತಿಯಲ್ಲ ಇವ.
ಈಗ ಬಾಜು ಡಬ್ಬಿ ತಗೋ. ಈಗ ನೋಡಿ ಮಮ್ಮಿ, ಇದನ್ನೆಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ.
ಹ್ಞೂ
ಒಂದ್ಸಲ ಮಿಕ್ಸ್ ಮಾಡಿ ಇದನ್ನ ಒಂದು ಎಂಬತ್ತು ಪರ್ಸೆಂಟ್ನಷ್ಟು ಕುದಿಸ್ಕೊಳ್ಳೋಣ ಅಕ್ಕಿ.
ಹ್ಞೂ ಹ್ಞೂ
ಈಗ ನೋಡಿ ಮಮ್ಮಿ, ನಾವು ಇದನ್ನ ಒಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡು ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಎಲ್ಲ ಕರೆಕ್ಟ್ ಆಗೈತಿ.
ಹ್ಞೂ
ಈಗ ಬಂದ್ ಮಾಡ್ಕೊಂಬಿಡೋಣ ಗ್ಯಾಸ್.
ಹ್ಞೂ ಹಾಂ, ಬಂದ್ ಮಾಡ್ಕೊಂಬಿಡುವ.
ಈಗ ಇಲ್ಲಿ ನೋಡ್ರಿಪ್ಪ, ರೈಸ್ ನೋಡ್ರಿ ನಾವು ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ನಷ್ಟು ಬೇಯಿಸ್ಕೊಂಡ್ಬಿಟ್ಟು ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡಿ ಪೂರ್ತಿ ನೀರು ಬಸದ್ಕೊಂಬಿಡೋಣ್ರಿ ರೈಸ್ ಒಳಗಿಂತ. ಈಗ ನೋಡ್ರಿಪ್ಪ, ಇದನ್ನ ದಮ್ ಬಿಟ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡೇನ್ರಿ. ಈಗ ಇದ್ರೊಳಗೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ ಕೆಳಗಡೆ. ತುಪ್ಪ ಇಲ್ಲ ಅಂತಂದ್ರೆ ನೀವು ಎಣ್ಣೆ ಆದರೂ ಯೂಸ್ ಮಾಡ್ಬೋದು ನೋಡ್ರಿ. ಹಾಕೊಂಡ್ರಿ ಈಗ ಒಂದು ಸ್ವಲ್ಪ ರೈಸ್ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಈ ಥರ ರೈಸ್ ಪೂರ್ತಿ ನೀರು ಬಸದ್ಕೊಂಡು ಇಟ್ಕೊಂಡೇವಿ ನೋಡ್ರಿ. ಇಲ್ಲಿ ಈ ರೈಸ್ ಹಾಕೊಳ್ಳೋಣ್ರಿ, ಒಂದು ಲೇಯರ್ ಅಷ್ಟು ರೈಸ್ ಹಾಕೊಳ್ಳೋಣ್ರಿ.
ಈಗ ಐತಿಲ್ರಿ, ಇದ್ರ ಮೇಲ್ಗಡೆ ರೈಸ್ ಮೇಲ್ಗಡೆ ನೋಡ್ರಿ ಒಂದು ನಾಲ್ಕೆಲೆ ಈ ಥರ ಪುದೀನ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ನೋಡ್ರಿ, ಗೋಲ್ಡನ್ ಬ್ರೌನ್ ಕಲರ್ ಫ್ರೈ ಮಾಡ್ಕೊಂಡ್ರಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ವಿ ಫ್ರೆಂಡ್ಸ್, ಅದನ್ನು ಹಾಕೊಳ್ಳೋಣ್ರಿ.
ಚಲೋ ಮಸ್ತ್ ಆಕೈತಿ ಬಿರಿಯಾನಿ, natikolibiryani ಒಮ್ಮೆನೂ ಮಾಡಿದ್ದಿಲ್ಲ ನಾವು, ಇದ ಫಸ್ಟ್ ಫಸ್ಟ್ ಟೈಮ್ ಮಾಡಾಕತ್ತೀವಿ.
ಮಸ್ತ್ ಆಕೈತೆ ಮಮ್ಮಿ ಫುಲ್ ಅಂತದ. ಫಸ್ಟ್ ಟೈಮ್ ಮಾಡತ್ತೀವಿ. ಒಂದು ಸ್ವಲ್ಪ ಫುಡ್ ಕಲರ್, ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ನೋಡ್ರಿ.
ಹ್ಞೂ
ಈಗ ಐತಲ್ರಿ ಒಂದು ಲೇಯರ್ ಚಿಕನ್ ಗ್ರೇವಿ ಹಾಕೊಳ್ಳೋಣ.
ಗ್ರೇವಿ.
ಈಗ ನೋಡ್ರಿ ಇದೇ ಥರ ಪೂರ್ತಿ ಚಿ ಲೇಯರ್ ರೆಡಿ ಮಾಡ್ಕೊಂಡ್ಬಿಡೋಣ್ರಿ ದಮ್ ಬಿಡಾಕ. ಈ ಥರ ರೈಸ್ ಮತ್ತು ಚಿಕನ್ ಗ್ರೇವಿ ಹಾಕೊಂಡು ನೋಡ್ರಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ನಾವು ಈ ಥರ ಪೂರ್ತಿ ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ಈಗ ಇದನ್ನ ಗ್ಯಾಸಿನ ಮೇಲೆ ಪೂರ್ತಿ ಲೋ ಫ್ಲೇಮ್ ಒಳಗೆ ನೋಡ್ರಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ದಮ್ ಬಿಟ್ಕೊಳ್ಳೋಣ್ರಿ.
ವಾವ್,
ಇದು ನೋಡಿ ಮಮ್ಮಿ ಪೂರ್ತಿ ದಮ್ ಆಗ್ಬಿಟ್ಟೈತೆ ಬಿರಿಯಾನಿ.
ಮಸ್ತ್ ಆಗೈತಲ್ವ ಇದು ದಮ್ ಬಿರಿಯಾನಿ.
ಇದನ್ನ ಒಟ್ಟ ಒಂದು ಇಪ್ಪತ್ತು ನಿಮಿಷ ದಮ್ ಮಾಡ್ಕೊಂಡು ನೋಡಿ ಪೂರ್ತಿ ಲೋ ಫ್ಲೇಮ್ ಒಳಗೆ.
ಹ್ಞೂ
ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಅಂತ ಇದನ್ನ.
ಮಿಕ್ಸ್ ಮಾಡ್ಕೊರವ ತಮ್ಮನ್ನ.
ಹಾಂ
ನೋಡಿ ಈಗ ನಾಟಿ ಕೋಳಿ ದಮ್ ಬಿರಿಯಾನಿ ಮಾಡೇ ನಾವು, ನೀ ಟೇಸ್ಟ್ ಮಾಡಿ ಹೇಳು ತಗೋ ಹೆಂಗಾಗೈತಿ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ ನಮ್ಮ ಫ್ರೆಂಡ್ಸಿಗೆಲ್ಲ.
ಹಾಂ ಹ್ಞೂ ಹ್ಞೂ
ಮಸ್ತ್ ಆಗೈತಿ, ಚಲೋ ಆಗೈತಿ, ಸೂಪರ್.
ಇವತ್ತಿನ ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಅಂದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಸಿಗೋಣಂತ್ರಿ ಇನ್ನೊಂದು ರೆಸಿಪಿ ನೆಕ್ಸ್ಟ್ ರೆಸಿಪಿಯೊಂದಿಗೆ.
ನೆಕ್ಸ್ಟ್ ರೆಸಿಪಿ ಒಂದಿಗೆ ರೀ.
ಜೈ ಭಾರತ್, ಜೈ ಕರ್ನಾಟಕ.
ಟಾಟಾ.
Okay, take care, bye.